ಸ್ನೇಹಿತರೆ ನಮಸ್ಕಾರ. ನಾನು ಒಂದು ಸಣ್ಣ ಕಾರ್ಖಾನೆಯ ಮಾಲೀಕ. ಈ ದಿನ ಒಂದು ಗಂಭೀರ ಸಮಸ್ಯೆಯುತ ನಿಮ್ಮ ಗಮನ ಸೆಳೆಯಲು ಬಂದಿದ್ದೇನೆ. ಈ ಸಮಸ್ಯೆಯು ಕೇವಲ ನನ್ನದಲ್ಲ, ಬದಲಿಗೆ ತಮ್ಮ ಉದ್ಯಮಕ್ಕಾಗಿ ವಿದ್ಯುತ್ ಮೇಲೆ ಅವಲಂಬಿತರಾಗಿರುವ ಪ್ರತಿಯೊಬ್ಬರ ಸಮಸ್ಯೆಯಾಗಿದೆ. ಈ ಹಿಂದೆ ಒಂದು ಅಶ್ವಶಕ್ತಿ ಅಂದರೆ ಒಂದು ಎಚ್ ಪಿ ಸಂಪರ್ಕಕ್ಕೆ ಕನಿಷ್ಠ ಶುಲ್ಕ ಎಂಬತ್ತೈದು ರೂಪಾಯಿಗಳಾಗಿತ್ತು. ಆ ಸಮಯದಲ್ಲಿ ಕೂಡ ನಮಗೆ ವ್ಯವಹಾರ ನಡೆಸಲು ಸುಲಭವಾಗಿರಲಿಲ್ಲ. ಆದರೆ ಪ್ರಸ್ತುತ ಸರ್ಕಾರವು ಈ ಶುಲ್ಕವನ್ನು ಪ್ರತಿ ಎಚ್ ಪಿಗೆ ನೂರ ಐವತ್ತು ರೂಪಾಯಿಗಳಿಗೆ ಹೆಚ್ಚಿಸಿದೆ. ಇದು ನೇರವಾಗಿ ಪ್ರತಿ ಎಚ್ ಪಿಗೆ ಅರವತ್ತೈದು ರೂಪಾಯಿಗಳ ಹೆಚ್ಚಳವಾಗಿದ್ದು, ಇದು ನಮ್ಮ ಮೇಲೆ ಬಿದ್ದಿರುವ ದೊಡ್ಡ ಆರ್ಥಿಕ ಹೊರೆಯಾಗಿದೆ. ಇದರ ಪರಿಣಾಮವು ಸಣ್ಣ ಕಾರ್ಖಾನೆಗಳಿಂದ ಹಿಡಿದು ದೊಡ್ಡ ಕೈಗಾರಿಕಾ ಘಟಕಗಳವರೆಗೆ ಎಲ್ಲರ ಮೇಲೆಯೂ ಆಗುತ್ತಿದೆ. ಮೂರು ಎಚ್ ಪಿ ಸಂಪರ್ಕ ಹೊಂದಿರುವ ಒಂದು ಸಣ್ಣ ಕಾರ್ಖಾನೆಯು ಪ್ರತಿ ತಿಂಗಳೇ ಕನಿಷ್ಠ ನಾನ್ನೂರ ಐವತ್ತು ರೂಪಾಯಿಗಳನ್ನು ಪಾವತಿಸಬೇಕಾಗುತ್ತದೆ. ಅದೇ ರೀತಿ ನೂರ ಐವತ್ತು ಎಚ್ ಪಿ ಸಂಪರ್ಕ ಹೊಂದಿರುವ ದೊಡ್ಡ ಕಾರ್ಖಾನೆಯು ಪ್ರತಿ ತಿಂಗಳು ಇಪ್ಪತ್ತೆರಡು ಸಾವಿರದ ಐದು ನೂರು ರೂಪಾಯಿಗಳಿಗಿಂತಲೂ ಹೆಚ್ಚಿನ ಕನಿಷ್ಠ ಶುಲ್ಕ ಕಟ್ಟಬೇಕಾಗುತ್ತದೆ. ಆದರೆ ಅದರಲ್ಲಿ ಯಾವುದೇ ವಿನಾಯಿತಿ ಇರುವುದಿಲ್ಲ. ಸ್ನೇಹಿತರೆ, ಈ ಸಮಸ್ಯೆ ಕೇವಲ ಒಂದು ಮುಖ ಮಾತ್ರ. ಇದಕ್ಕಿಂತಲೂ ದೊಡ್ಡ ತೊಂದರೆಯ ವಿಷಯವೇನೆಂದರೆ, ನಮ್ಮಿಂದ ಇಷ್ಟು ಭಾರಿ ಕನಿಷ್ಠ ಶುಲ್ಕ ವಸೂಲಿ ಮಾಡಿದರೂ ನಮಗೆ ಕನಿಷ್ಠ ವಿದ್ಯುತ್ ಪೂರೈಕೆಯ ಖಾತರಿಯೂ ಸಿಗುತ್ತಿಲ್ಲ. ದಿನದಲ್ಲಿ ಕೆಲವು ಗಂಟೆಗಳ ಕಾಲ ವಿದ್ಯುತ್ ಕಡಿತಗೊಳ್ಳುತ್ತದೆ. ಇದರಿಂದ ನಮ್ಮ ಕೆಲಸ ಸಂಪೂರ್ಣವಾಗಿ ನಿಂತು ಹೋಗುತ್ತದೆ. ಉತ್ಪಾದನೆಯಲ್ಲಿ ಭಾರಿ ನಷ್ಟವಾಗುತ್ತದೆ ಮತ್ತು ಹಲವು ಬಾರಿ ನಮ್ಮ ಕೆಲಸಗಳನ್ನು ನಾವು ಬಿಟ್ಟುಕೊಳ್ಳಬೇಕಾಗುತ್ತದೆ. ನಮ್ಮ ಕಾರ್ಮಿಕರನ್ನು ಕೆಲಸವಿಲ್ಲದೆ ಮನೆಗೆ ವಾಪಸ್ ಕಳಿಸಬೇಕಾಗುತ್ತದೆ. ಒಂದೆಡೆ ಕೆಲಸ ನಡೆಯದ ಕಾರಣ ನಾವು ನಷ್ಟ ಅನುಭವಿಸುತ್ತಿದ್ದೇವೆ, ಮತ್ತೊಂದೆಡೆ ವಿದ್ಯುತ್ ಬಳಸದಿದ್ದರೂ ಸಹ ನಮ್ಮ ಮೇಲೆ ಈ ಬಾರಿ ಮೊತ್ತದ ಬಿಲ್ಲುಗಳನ್ನು ಹೇರಲಾಗುತ್ತದೆ. ನಾವು ಈ ಅನ್ಯಾಯದ ಬಿಲ್ಲುಗಳನ್ನು ಪಾವತಿಸಲು ಸಾಧ್ಯವಾಗಿದ್ದಾಗ ವಿದ್ಯುತ್ ಇಲಾಖೆಯ ಸಿಬ್ಬಂದಿಗಳು ನಮ್ಮನ್ನು ತೊಂದರೆ ಕೊಡುತ್ತಾರೆ.
ವಸೂಲಿಗಾಗಿ ಒತ್ತಡ ಹೇರುತ್ತಾರೆ ಮತ್ತು ಅಂತಿಮವಾಗಿ ನಮ್ಮ ಕಾರ್ಖಾನೆಗಳ ವಿದ್ಯುತ್ ಸಂಪರ್ಕವನ್ನು ಕಡಿತಗೊಳಿಸುತ್ತಾರೆ. ಇದರಿಂದ ನಮ್ಮ ವ್ಯವಹಾರಗಳು ಸಂಪೂರ್ಣವಾಗಿ ನಾಶವಾಗುವ ಹಂತ ತಲುಪುತ್ತದೆ. ನಮ್ಮ ಈ ಸಂಕಷ್ಟವನ್ನು ಕೇಳುವವರು ಯಾರೂ ಇಲ್ಲ. ನಾವು ನಮ್ಮ ಸಮಸ್ಯೆಯನ್ನು ಯಾರಿಗೆ ಹೇಳಿಕೊಳ್ಳೋಣ? ಚುನಾವಣೆಯ ಸಮಯದಲ್ಲಿ ಮಾತ್ರ ನಮ್ಮೆಲ್ಲರಿಗೂ ದೊಡ್ಡ ದೊಡ್ಡ ಭರವಸೆಗಳನ್ನು ನೀಡಲಾಗುತ್ತದೆ ಮತ್ತು ಕನಸುಗಳನ್ನು ತೋರಿಸಲಾಗುತ್ತದೆ. ಆದರೆ ಚುನಾವಣೆ ಮುಗಿದ ತಕ್ಷಣ ನಮ್ಮನ್ನು ನಮ್ಮ ಪಾಡಿಗೆ ಬಿಟ್ಟು ಮರೆತು ಹೋಗಲಾಗುತ್ತದೆ. ಆದ್ದರಿಂದ ನಮ್ಮ ಮನವಿ ಏನೆಂದರೆ, ಈ ಕನಿಷ್ಠ ಶುಲ್ಕ ವಿನಾಯಿತಿಯನ್ನು ದಯವಿಟ್ಟು ಪರಿಶೀಲಿಸಬೇಕು ಮತ್ತು ಅದನ್ನು ತಕ್ಷಣವೇ ಕಡಿಮೆ ಮಾಡಬೇಕು. ಹಾಗೆಯೇ ನಮ್ಮಿಂದ ಪೂರ್ತಿ ಹಣವನ್ನು ವಸೂಲಿ ಮಾಡುವಾಗ ನಮಗೆ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನಿರಂತರ ವಿದ್ಯುತ್ ಒದಗಿಸುವುದನ್ನು ಸಹ ಖಚಿತಪಡಿಸಬೇಕು ಎಂದು ನಾನು ಇವತ್ತು ಸರ್ಕಾರದಿಂದ ಆಗ್ರಹಿಸಿಕೊಳ್ಳುತ್ತಿದ್ದೇನೆ. ನಮಸ್ಕಾರ.